ನಮ್ಮ ದತ್ತಪೀಠ ಸುಮಾರು ನೂರು ವರ್ಷಗಳ ಹಿಂದೆ ನಮ್ಮ ತಾತ ಅವರಾಗಿರ್ತಕ್ಕಂತಹ ಯೋಗೀಶ್ವರ ಸುಬ್ರಹ್ಮಣ್ಯಾನಂದ ಸ್ವಾಮಿ ಮಹಾರಾಜರು ಸಾಕ್ಷಾತ್ ದತ್ತನ ಅಂಶೀಭೂತರು ಅಂತ ಹೇಳಿದ್ರೆ ಅತಿಶಯೋಕ್ತಿಯಲ್ಲ. ಅವರಿಗೆ ಈ ಸ್ಥಾನದಲ್ಲಿ ಏಳು ಹೆಡೆ ಸರ್ಪ ದರ್ಶನ ಕೊಟ್ಟಂತಹ ಜಾಗ. ಆ ಜಾಗದಲ್ಲಿ ಇಂದಿಗೂ ಕೂಡ ಔದುಂಬರ ವೃಕ್ಷ ಬಹಳ ವಿರಾಜಮಾನವಾಗಿದೆ. ಔದುಂಬರ ವೃಕ್ಷ ಕಂಡಂತಹ ಸಂದರ್ಭದಲ್ಲಿ ಗುರು ಮಹಾರಾಜರು ಇದು ದತ್ತನ ಕ್ಷೇತ್ರ ಅಂತ ಹೇಳಿ ಅಲ್ಲಿ ದತ್ತ ಪಾದುಕೆಗಳನ್ನು ಪ್ರತಿಷ್ಠಾಪನೆ ಮಾಡಿದ್ರು. ಆನಂತರ ಸಾವಿರದ ಒಂಬೈನೂರ ಐವತ್ನಾಲ್ಕರಿಂದ ಸತತವಾಗಿ ನಮ್ಮ ತಂದೆಯವರಾಗಿರ್ತಕ್ಕಂತಹ ಯೋಗಿ ಕಿನ್ನರ ನಾರಾಯಣಾನಂದ ಸ್ವಾಮಿ ಮಹಾರಾಜರು ಆ ಸ್ಥಾನದಲ್ಲಿ ಅನೇಕ ವಿಧವಾದ ಸೇವಾ ಕೈಂಕರ್ಯಗಳನ್ನು ಕ್ರೋಢೀಕರಿಸಿಕೊಡ್ತಾ ಬರುವಂತಹ ಭಕ್ತಾದಿಗಳಿಗೆ ಅನೇಕ ವಿಧವಾದ ಸೇವಾ ಕೈಂಕರ್ಯಗಳು ಯಾವ ರೀತಿ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಸಾಕಷ್ಟು ಅಭಿವೃದ್ಧಿಯನ್ನು ಮಾಡಿ, ಭಕ್ತರ ನಿವಾಸಗಳನ್ನು ಮಾಡಿ, ಸಮುದಾಯ ಭವನವನ್ನು ಮಾಡಿ, ನಿತ್ಯ ಅನ್ನದಾನ, ಗೋ ಸೇವೆಗಳನ್ನು ಮಾಡುವಂತಹ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟು ವೇದ ಮತ್ತು ಸಂಸ್ಕೃತ ಪಾಠಶಾಲೆಯನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ಅವರ ನಂತರ ಎರಡು ಸಾವಿರದ ನಾಲ್ಕರಲ್ಲಿ ನಮಗೆ ಆ ಒಂದು ಜವಾಬ್ದಾರಿಯನ್ನು ನಮ್ಮ ಗುರುನಾಥರು ದಯಪಾಲಿಸಿ ಅಲ್ಲಿಂದ ಪ್ರತಿನಿತ್ಯವೂ ಕೂಡ ಅನೇಕ ವಿಶೇಷವಾದ ಕಾರ್ಯಕ್ರಮಗಳ ಮೂಲಕವಾಗಿ ಸಾಂಸ್ಕೃತಿಕ, ಸಾಮಾಜಿಕ ಮತ್ತು ದೈವಿಕ ಆಧ್ಯಾತ್ಮಿಕವಾದ ವಿಚಾರಧಾರೆಗಳನ್ನು ತಿಳಿಸ್ಕೊಡ್ತಾ ಬರ್ತಾ ಇದ್ದೀವಿ. ಇಂತಹ ಒಂದು ಮಹತ್ತರವಾದ ಕ್ಷೇತ್ರ ದತ್ತಪೀಠ. ಇಲ್ಲಿರ್ತಕ್ಕಂತಹ ಔದುಂಬರ ಸಾನ್ನಿಧ್ಯದಲ್ಲಿ ಪ್ರಾರ್ಥನೆ ಮಾಡಿದ್ರೆ ಸಾಕು, ಎಲ್ಲ ಕೆಲಸ ಕಾರ್ಯಗಳು ಕೂಡ ನಮ್ಮ ಮನೋಕಾಮನೆಗಳು ಎಲ್ಲ ಸತ್ಕಾಮನೆಗಳು ಅಂತ ಹೇಳ್ತೀವಿ. ಯಾರನ್ನೋ ಒಬ್ಬರನ್ನ ನಾವು ದ್ವೇಷ ಮಾಡ್ತಾ ಇದ್ದೀವಿ, ಅವರು ಹಾಳಾಗಲಿ ಅಂತ ಅಂದ್ಕೊಳ್ಳೋದಲ್ಲ. ನಮಗೆ ಬೇಕಾಗಿರ್ತಕ್ಕಂತಹ ಅನೇಕ ವಿಧವಾದ ಸುಲಭವಾದ ನಮ್ಮ ಕಷ್ಟಗಳಿಗೆ ಪರಿಹಾರ ಅನ್ನೋದನ್ನು ಅಲ್ಲಿ ಔದುಂಬರ ಸಾನ್ನಿಧ್ಯದಲ್ಲಿ ಪ್ರಾರ್ಥನೆ ಮಾಡಿದ್ರೆ ಸಾಕು, ದೊರಕುತ್ತಾ ಹೋಗುತ್ತೆ. ಅಂತಹ ದಿವ್ಯ ಸಾನ್ನಿಧ್ಯದಲ್ಲಿ ನೀವು ನೋಡ್ತಾ ಇದ್ದೀರಿ ಸ್ಫಟಿಕ ಶಿಲಾಮೂರ್ತಿಯಾಗಿರ್ತಕ್ಕಂತಹ ದತ್ತಾತ್ರೇಯರು. ಗೋಮಾತೆ ಕಾಮಧೇನು ಮತ್ತು ಶ್ವಾನಗಳು ಅಂತ ಹೇಳ್ತೀವಿ. ದತ್ತಾತ್ರೇಯರ ಮುಂದೆ ಚತುರ್ವೇದಗಳು ಕೂಡ ವರವೇದಗಳು ನಾಲ್ಕು ನಿರುತ ವರ್ಣಿಸುತ ಕರ ಮುಗಿದು ನಿಂತವೈ ಸರಸಿಜಾಕ್ಷ, ಆರು ವರ್ಣಿಪರಯ್ಯ ಗುರು ನಿನ್ನ ಮಹಿಮೆಯ ಪಾರವಿಲ್ಲದ ನಿನ್ನ ವರಚರಿತವನ್ನ ಅಂತ ಹೇಳಿ ದತ್ತಾತ್ರೇಯರ ಒಂದು ಹಾಡು.
ದತ್ತಾತ್ರೇಯರನ್ನು ವರ್ಣನೆ ಮಾಡೋದಕ್ಕೆ ಸಾಧ್ಯವಾಗದೆ ಅವರ ಪಾದದ ಬಳಿಯಲ್ಲಿ ಚತುರ್ವೇದಗಳು ಕೂಡ ಕೈ ಮುಗಿದು ನಿಂತ್ಕೊಂಡ್ವಂತೆ. ಅಂತಹ ಚತುರ್ವೇದದ ಸಂಕೇತವಾಗಿರ್ತಕ್ಕಂಥದ್ದು ಆ ಶ್ವಾನಗಳು. ಹಾಗೆ ಕಾಮಧೇನು. ದತ್ತಾತ್ರೇಯರು ಯಾರಪ್ಪ ಅಂತಂದರೆ ಯಾರು ಮನಸ್ಸಿನಲ್ಲಿ ಏನೋ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾರೋ ಅದನ್ನು ಕೊಡುವಂತಹದ್ದು, ಅಮೃತವನ್ನು ಕೊಡ್ತಕ್ಕಂಥದ್ದು ಕಾಮಧೇನು. ಅಂತಹ ಅಮೃತಮಯವಾದ ಕೃಪಾಶೀರ್ವಾದವನ್ನು ಕೊಡ್ತಕ್ಕಂಥ ಅವರು ಸದ್ಗುರು ದತ್ತಾತ್ರೇಯರು. ಶಂಖಚಕ್ರಗಳನ್ನು ಧಾರಣೆ ಮಾಡಿ, ತ್ರಿಶೂಲ ಡಮರುಗವನ್ನು ಧಾರಣೆ ಮಾಡಿ, ಅಭಯ ಹಸ್ತವನ್ನು ತೋರಿಸ್ತಾ ಇನ್ನೊಂದು ಕೈಯಲ್ಲಿ ಕಮಂಡಲವನ್ನು ಧರಿಸಿ ಹೆಗಲ ಮೇಲೆ ಜೋಳಿಗೆಯನ್ನು ಧರಿಸಿರುವಂತಹ ಏಕಶಿಲಾಮೂರ್ತಿಯಾಗಿರ್ತಕ್ಕಂತಹ ದತ್ತಾತ್ರೇಯರು ಸ್ಫಟಿಕ ಶಿಲೆಯಲ್ಲಿರುವಂಥದ್ದು ನೀವು ಪ್ರಪಂಚದಲ್ಲಿ ಎಲ್ಲೂ ನೋಡೋಕ್ಕೆ ಸಾಧ್ಯವಿಲ್ಲ. ಅಂತಹ ಸ್ಫಟಿಕ ಶಿಲಾಮೂರ್ತಿ ದತ್ತಾತ್ರೇಯರು ಬಹಳ ವಿಶೇಷವಾದ ಪೂಜಾ ಕೈಂಕರ್ಯ ಪ್ರತಿ ಭಾನುವಾರ ಅಲ್ಲಿ ನಡೆಯುವಂಥದ್ದು.
ನಿಮ್ಮ Zee Kannada News ಚಾನೆಲ್ ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.